Koo Koo T V.
Khanapur ಹಳ್ಳಿನಲ್ಲಿ ಆಶಾ ಅನ್ನೋ ಬಡ ಹೆಣ್ಣು ಮಗಳು ವಾಸ ಮಾಡ್ತಿರ್ತಾಳೆ. ಅವಳ ಪಾನಿಪುರಿ ಅಂಗಡಿ ಅವಳ ಜೀವನಕ್ಕೆ ಆಧಾರ ಆಗಿತ್ತು. ಅವಳ ಮನೆ ಮುಂದೆನೆ ಪಾನಿಪುರಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ಲು. ಆಶಾಳ ಕೈ ರುಚಿ ಅದ್ಭುತವಾಗಿತ್ತು.
ಅಕ್ಕ, ನಿಮ್ ಪಾನಿಪುರಿ ಅಂತೂ ತುಂಬಾ ರುಚಿಯಾಗಿದೆ. ನಾವ್ ಯಾವತ್ತೂ ಕೂಡ ಇಂಥ ಪಾನಿಪುರಿ ತಿಂದೇ ಇಲ್ಲ. ನಾವ್ ಈ ಪಾನಿಪುರಿ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆನೆ. ನಾವು ದಿವಸ ಇದನ್ನ ತಿಂತೀವಿ, ಆದ್ರೂ ಸಮಾಧಾನ ಆಗಲ್ಲ.
ತುಂಬಾ ಧನ್ಯವಾದಗಳು. ಇದೆಲ್ಲ ದೇವರ ಆಶೀರ್ವಾದ ಮತ್ತು ನನ್ನ ಕಷ್ಟದ ಪ್ರತಿಫಲ.
ಅಕ್ಕ, ಖಂಡಿತವಾಗ್ಲೂ ನಿಮ್ ಮೇಲೆ ತಾಯಿ ಅನ್ನಪೂರ್ಣೆ ಆಶೀರ್ವಾದ ಇದೆ ಅಂತ ಅನ್ಸುತ್ತೆ. ನಾನ್ ಹೇಳ್ತೀನಿ, ನೀವ್ ಇಲ್ಲೊಂದು ಡಾಬಾ ಓಪನ್ ಮಾಡಿ, ಅದು ಚೆನ್ನಾಗ್ ನಡೆಯುತ್ತೆ.
ಅರೆ ಸದಾ ಅಣ್ಣ, ಡಾಬಾ ಹಾಕೋದಿಕ್ಕೆ ಜಾಗ ಬೇಕು, ಹಣ ಬೇಕು. ಹಣ ಎಲ್ಲಿಂದ ತರ್ಲಿ?
ಅಯ್ಯೋ ಆಶಾ, ಜಾಗದ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ? ನಿಮ್ ಮಹಡಿ ಎಷ್ಟು ದೊಡ್ಡದಾಗಿದೆ, ನೀನು ಇಲ್ಲೇ ಡಾಬಾ ಓಪನ್ ಮಾಡ್ಬೋದು ತಾನೇ? ಅದ್ರ ಬಗ್ಗೆ ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ?
ಆನಂದಣ್ಣ, ಮಹಡಿ ಎಷ್ಟ್ ದೊಡ್ಡದಾಗಿದ್ರೇನು, ಆದ್ರೆ ನನ್ ಸ್ವಂತದ್ದಲ್ವಲ್ಲ. ಆಶಾದ ಮನೆ ಬಾಡ್ಗೆದಾಗಿರತ್ತೆ. ಮನೆ ಮಾಲೀಕಳು ಸುಶೀಲಾ ದಿನ ಬಂದು ಆಶಾಳಿಗೆ ತೊಂದ್ರೆ ಕೊಡ್ತಿರ್ತಾಳೆ.
ಆಶಾ, ಏ ಆಶಾ, ಹೊರಗಡೆ ಬಾ.
ಹೇಳಿ ಸುಶೀಲಕ್ಕ, ಏನಾಯ್ತು?
ಏನಾಯ್ತಾ? ಹಾ, ಎರಡ್ ತಿಂಗಳಾಯ್ತು ಬಾಡಿಗೆ ಕೊಟ್ಟು, ಎಷ್ಟು ದಿನ ಅಂತ ಮುಂದಕ್ಕೆ ಹಾಕ್ತೀಯಾ?
ನಾನೀಗಿರೋ ಪರಿಸ್ಥಿತಿ ತುಂಬಾ ಕೆಟ್ಟಾಗಿದೆ, ಹಣದ ತುಂಬಾ ಸಮಸ್ಯೆ ಆಗ್ತಿದೆ, ಸ್ವಲ್ಪ ಸಮಯ ಕೊಡಿ.
ಪ್ರತಿ ಬಾರಿ ಇದನ್ನೇ ಹೇಳ್ತಿರ್ತೀಯ. ನನ್ಗೂ ಖರ್ಚು ವೆಚ್ಚಗಳಿರ್ತಾವೆ, ನನ್ಗೆ ಹಣ ಮರದಲ್ಲಿ ಹುಟ್ಟೋದಿಲ್ಲ.
ನಾನ್ ನಿಜವಾಗ್ಲೂ ಪ್ರಯತ್ನ ಪಡ್ತಿದ್ದೀನಿ, ಮುಂದಿನ ತಿಂಗಳು ಎಲ್ಲಾನು ಕೊಟ್ಬಿಡ್ತೀನಿ.
ನೋಡಾಶಾ, ಈ ತರ ಅಳೋದ್ರಿಂದ ಏನೂ ಆಗೋದಿಲ್ಲ. ಕಿವಿ ಇಟ್ಟು ಕೇಳು, ಬರೋ ತಿಂಗಳು ನಿನ್ ಬಾಡಿಗೆ ಕೊಟ್ಟಿಲ್ಲ ಅಂದ್ರೆ ನಿನ್ ಮನೆ ಸಾಮಾನೆಲ್ಲ ಹೊರಗೆ ಎಸ್ಬಿಡ್ತೀನಿ, ಗೊತ್ತಾಯ್ತಾ?
ಸುಶೀಲಾ ಅಂತೂ ಹೊರಟ್ಬಿಟ್ಲು. ಆದ್ರೆ ಆಶಾ ತುಂಬಾ ಚಿಂತೆಗೊಳಗಾಗ್ತಾಳೆ. ಹಣದ ಸಮಸ್ಯೆ ಜೊತೆಗೆ ಅವಳ ಮಗಳು ಸೋನಾಲಿ ಸಮಸ್ಯೆ ಕೂಡ ಇತ್ತು. ಆಶಾಳ ಗಂಡ ಒಂದು ದುರ್ಘಟನೆಯಲ್ಲಿ ತೀರ್ಕೊಂಡ ನಂತರ ಆಶಾ ಒಬ್ಳೆ ತನ್ ಮಗಳನ್ನ ಸಾಕಿ ಬೆಳ್ಸಿರ್ತಾಳೆ. ಸೋನಾಲಿ ಹುಟ್ಟೋವಾಗ್ಲೇನೆ ಬಲಹೀನಳಾಗಿರ್ತಾಳೆ. ಇವತ್ತು ಆಶಾ ಅವಳನ್ನ ಆಸ್ಪತ್ರೆ ಕರ್ಕೊಂಡ್ ಬಂದಿರ್ತಾಳೆ.
ಅಷ್ಟಕ್ಕೂ ಸೊನಾಲಿ ನಿಮ್ ಹೊಟ್ಟೆಲಿದ್ದಾಗ ನಿಮ್ನ ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಆ ಕಾರಣಕ್ಕೆ ಸೊನಾಲಿಯ ಶರೀರಕ್ಕೆ ಸ್ವಲ್ಪ ಸಮಸ್ಯೆ ಉಂಟಾಗ್ತಾ ಇದೆ. ಅದೇನಂದ್ರೆ, ಇಂಥ ಕೇಸ್ಗಳಲ್ಲಿ ಮಕ್ಕಳು ಹುಟ್ಟಾದ್ಮೇಲೆ ಸ್ವಲ್ಪ ವೀಕ್ ಆಗ್ತಾರೆ.
ನನ್ಗೇನೂ ಗೊತ್ತಿಲ್ಲ ಡಾಕ್ಟ್ರೆ, ತಪ್ಪು ಎಲ್ ನಡ್ದಿದೆ ಅಂತ. ನಾವಂತೂ ಚೆನ್ನಾಗೇ ನೋಡ್ಕೊಂಡಿದೀವಿ. ಡಾಕ್ಟರ್ ಅಂಕಲ್, ನಾನು ಹುಷಾರಾಗಲ್ವಾ?
ಯಾಕಾಗಲ್ಲ ಪುಟ್ಟ, ಒಂದ್ ವೇಳೆ ಸೊನಾಲಿನ ಸಿಟಿ ಕರ್ಕೊಂಡೋಗಿ ಯಾವ್ದಾದ್ರು ಒಳ್ಳೆ ಡಾಕ್ಟರ್ಗೆ ತೋರ್ಸಿದ್ರೆ ಇವಳು ಸರಿ ಹೋಗ್ತಾಳೆ ಅನ್ಸುತ್ತೆ.
ಆದ್ರೆ ಆ ಚಿಕಿತ್ಸೆಗೆ ಸ್ವಲ್ಪ ದುಡ್ಡು ಜಾಸ್ತಿ ಬೇಕಾಗುತ್ತೆ.
ಎಷ್ಟ್ ಹಣ ಬೇಕಾಗ್ಬಹುದು ಡಾಕ್ಟರ್?
ಖರ್ಚು ಜಾಸ್ತಿನೇ ಆಗತ್ತೆ, ಹೇಳಕ್ಕಾಗಲ್ಲ, ಲಕ್ಷದ ಮೇಲೆ ಹೋದ್ರೂ ಹೋಗ್ಬೋದು.
ಆಶಾ ಡಾಕ್ಟರ್ಗೆ ಧನ್ಯವಾದಗಳನ್ನ ತಿಳಿಸಿ ಕ್ಲಿನಿಕ್ ನಿಂದ ಹೊರಗ್ ಬರ್ತಾಳೆ. ಹೆಚ್ಚಿನ ಪಾನಿಪುರಿ ವ್ಯಾಪಾರ ಮಾಡಿ ಹಣ ಸೇರ್ಸೋದ್ರಲ್ಲಿ ಮಗ್ನಳಾಗ್ತಾಳೆ. ಆದ್ರೂ ಹೆಚ್ಚು ಹಣ ಸೇರ್ತಿರ್ಲಿಲ್ಲ. ಒಂದಿನ ಅವಳು ಸಿಟಿನಿಂದ ಪಾನಿಪುರಿಗಾಗಿ ಪೂರಿಗಳನ್ನ ತರ್ತಿರ್ಬೇಕಾದ್ರೆ ಆಶಾಗೊಬ್ಬ ಬಿಕಾರಿ ಎದುರಾಗ್ತಾನೆ.
ಮಗ್ಳೇ, ಪಾನಿ ಮತ್ತೆ ಪಾನಿಪುರಿ ತಗೊಂಡ್ ಹೋಗ್ತಾ ಇದೀಯಾ?
ಹೌದು ತಾತ.
ನನಗ್ ಕೊಡ್ತೀಯಾ? ಹಸುವಾಗ್ತಿದೆ.
ಆಶಾ ಸ್ವಲ್ಪ ಯೋಚಿಸಿ ಬಿಕಾರಿಗೆ ಹೇಳ್ತಾಳೆ, ತಾತ, ನಾನ್ ತುಂಬಾ ತೊಂದ್ರೆನಲ್ಲಿದ್ದೀನಿ. ಪಾನಿಪುರಿನ ನಿಮಗ್ ಕೊಟ್ರೆ ನಾನ್ ಏನೂ ವ್ಯಾಪಾರ ಮಾಡೋಕ್ಕಾಗೋದಿಲ್ಲ. ನನ್ಗ್ ಹಣ ಸಿಕ್ಕಿಲ್ಲ ಅಂದ್ರೆ ನಾನ್ ಖಾಲಿ ಹೊಟ್ಟೆನಲ್ಲಿರ್ಬೇಕಾಗತ್ತೆ. ತಾತ, ನನ್ನನ್ ಕ್ಷಮಿಸ್ಬಿಡಿ.
ಪರವಾಗಿಲ್ಲ ಮಗಳೇ, ನೀನ್ ಹೇಳ್ದಾಗೆ ಆಗ್ಲಿ. ನಾನ್ ಯಾಕೆ ಹೀಗೆ ಹೇಳ್ತಾ ಇದ್ದೆ ಅಂದ್ರೆ, ನಾನು ಎರಡ್ ದಿನಗಳಿಂದ ಏನು ಕೂಡ ತಿಂದಿಲ್ಲ.
ಅದನ್ ಕೇಳಿ ಆಶಾ ಅಲ್ಲೇ ನಿಂತ್ಬಿಟ್ಲು. ಅವಳ ಮನ್ಸಿನಲ್ಲಿ ಗೊಂದಲಗಳು ಶುರು ಆಯ್ತು. ಕೊಂಡ್ಕೊಂಡಿರೋ ಪೂರಿಗಳನ್ನ ಆ ತಾತನಿಗೆ ಕೊಡೋದಾ ಬೇಡವಾ ಅಂತ. ಆಶಾ ಬಿಕಾರಿಗೆ ಹೇಳ್ತಾಳೆ, ತಾತ ನೀವು ತಿನ್ನಿ, ನೀವ್ ಹೀಗೆ ಹಸಿದ್ಕೊಂಡಿದ್ರೆ ನನಗ್ ನೆಮ್ಮದಿ ಇರೋದಿಲ್ಲ. ಆಶಾ ತನ್ನ ಚೀಲದಿಂದ ಕೆಲವು ಪೂರಿಗಳನ್ನ ತೆಗೆದು ಬಿಕಾರಿ ಕೊಡ್ತಾಳೆ. ಬಿಕಾರಿ ಪೂರಿಗಳನ್ನ ಖುಷಿ ಖುಷಿಯಿಂದ ತಿಂತಾನೆ. ಅದನ್ ನೋಡಿ ಆಶಾಳಿಗೆ ಸಮಾಧಾನವಾಗುತ್ತೆ.
ಮಗಳೇ, ನೀನ್ ಇವತ್ತು ನನ್ನ ಹೊಟ್ಟೆ ಹಸುವನ್ನ ನೀಗಿಸ್ದೆ. ನಿನ್ನ ಮನ್ಸು ತುಂಬಾ ದೊಡ್ಡದು. ನನಗ್ ಗೊತ್ತು ನೀನೇನೋ ಸಮಸ್ಯೆಯಲ್ಲಿದ್ದೀಯಾ ಅಂತ.
ಹೌದು ತಾತ, ಸಮಸ್ಯೆ ಅಂತೂ ಇದೆ.
ಸುಶೀಲಂಗೆ ಎರಡ್ ತಿಂಗಳು ಬಾಡಿಗೆ ಕೊಡ್ಬೇಕು, ಇಲ್ಲ ಅಂದ್ರೆ ಅವಳು ನಿನ್ನ ಮನೆಯಿಂದ ಆಚೆ ಓಡಿಸ್ತಾಳೆ. ಅದ್ರ ಜೊತೆ ಸೊನಾಲಿಯ ಚಿಕಿತ್ಸೆ ಕೂಡ ಕೊಡಿಸ್ಬೇಕು. ಅದಕ್ಕೂ ಕೂಡ ದುಡ್ಡು ಬೇಕು ಅಲ್ವಾ? ಸರಿ ಹೇಳ್ದೆ ತಾನೆ?
ಆಶಾಳಿಗೆ ಇದನ್ ಕೇಳಿ ಆಶ್ಚರ್ಯ ಆಗತ್ತೆ. ತಾತ, ಇದೆಲ್ಲ ನಿಮ್ಗೆ ಹೇಗ್ ಗೊತ್ತು?
ನನಗೆಲ್ಲ ಗೊತ್ತು ಮಗಳೇ.
ತಕ್ಷಣವೇ ಬಿಕಾರಿಯ ಕೈನಲ್ಲಿ ಒಂದು ಮಡಿಕೆ ಬರುತ್ತೆ. ಆ ಬಿಕಾರಿ ದೇವದೂತನಾಗಿ ಬದಲಾಗ್ತಾನೆ. ದೇವದೂತ ಆ ಮಡಿಕೆನ ಆಶಾಳಿಗೆ ಕೊಡ್ತಾ ಹೇಳ್ತಾನೆ,
ಮಗಳೇ, ಈ ಮಡಿಕೆ ಇದೆಯಲ್ಲ, ನೀನ್ ಇದನ್ನ ತಗೊಂಡೋಗು. ನೀನ್ ಇದರಲ್ಲಿ ಯಾವುದೇ ಧಾನ್ಯ ಕೇಳಿದ್ರು ಕೂಡ ಆ ಧಾನ್ಯ ನಿನಗೆ ಸಿಗುತ್ತೆ. ಆ ಧಾನ್ಯಗಳಿಂದ ನೀನು ಏನೇ ಅಡಿಗೆ ಮಾಡಿದ್ರು ಕೂಡ ಅದು ತುಂಬಾ ರುಚಿಯಾಗಿರುತ್ತೆ. ಅದನ್ನ ತಿಂದು ಜನ ತುಂಬಾ ಖುಷಿ ಪಡ್ತಾರೆ. ನಿನಗೆ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಇದೆ. ಹೋಗು, ಹೋಗಿ ನಿನ್ನ ಮಹಡಿ ಮೇಲೆ ಒಂದು ಡಾಬಾ ಶುರು ಮಾಡು. ಮತ್ತೆ ಆ ದುಡ್ಡಿಂದ ನಿನ್ ಜೀವನನ ಬದಲಾಯಿಸ್ಕೋ. ಮತ್ತೆ ಸೊನಾಲಿನ ಯಾವ್ದಾದ್ರು ಒಳ್ಳೆ ಡಾಕ್ಟರ್ ಹತ್ರ ಚಿಕಿತ್ಸೆ ಕೊಡ್ಸು. ನಾನು ಒಬ್ಬ ದೇವದೂತ. ನನ್ನ ಅನ್ನಪೂರ್ಣ ದೇವಿ ಕಳಿಸಿದ್ದು ನಾನ್ ನಿನಗೆ ಸಹಾಯ ಮಾಡ್ಲಿ ಅಂತ. ನೀನಿಂತ ಕಷ್ಟ ಸಮಯದಲ್ಲೂ ಕೂಡ ನಿನ್ ಪೂರಿಗಳನ್ನ ನನಗ್ ಕೊಟ್ಟು ಮಾನವೀಯತೆಯನ್ನ ತೋರಿಸಿದೀಯಾ.
ಹೋಗು, ಹೋಗಿ ಡಾಬಾ ಶುರು ಮಾಡು.
ಆಶಾ ಮುನ್ನಡೆದ್ಲು. ಮನೆಗೋಗಿ ನೋಡ್ದಾಗ ಅವಳು ಮನೆಯ ಮಹಡಿಯ ಮೇಲೆ ಟೇಬಲ್ ಮತ್ತು ಕುರ್ಚಿಗಳು ಸಜ್ಜಾಗಿದ್ವು. ಆಶಾ ಕೂಡ್ಲೆ ಒಂದು ಸಣ್ಣದಾಗಿ ಡಾಬಾನ ಶುರು ಮಾಡೇ ಬಿಟ್ಲು. ಮಡಿಕೆಯಿಂದ ಧಾನ್ಯನ ಹೊರಗ್ ತೆಗೆದು ಅಡಿಗೆ ಮಾಡಿ ಜನರಿಗೆ ಬಡ್ಸೇ ಬಿಟ್ಲು. ಸೊನಾಲಿ ಚಿಕಿತ್ಸೆ ಕೂಡ ಶುರು ಆಯ್ತು. ವೇಗವಾಗಿ ಜಾದು ಡಾಬಾದ ಸುದ್ದಿ ಊರಲ್ಲೆಲ್ಲ ಹರಡಕ್ ಶುರು ಆಯ್ತು. ದೂರ ದೂರದಿಂದ ಊಟಕ್ಕಾಗಿ ಬರಕ್ ಶುರು ಆದ್ರು.
ಅರೆ ವಾ, ಇಂಥ ರುಚಿಯಾದ ಅಡುಗೆನ ನಾನು ಯಾವತ್ತೂ ತಿಂದೇ ಇರ್ಲಿಲ್ಲ. ಆಶಾಕ್ಕ, ನಾನು ಅವತ್ತೇ ಹೇಳಿದ್ದೆ ತಾನೆ ಡಾಬಾ ಓಪನ್ ಮಾಡಿ ಅಂತ. ನೋಡಿದ್ರೆ ಇವಾಗ ಖಂಡಿತವಾಗ್ಲೂ ಸರಿಯಾಗಿ ಹೇಳ್ದೆ ಸದಾ. ಇಲ್ಲಿ ಊಟದಿಂದ ಹೊಟ್ಟೆ ಅಷ್ಟೇ ತುಂಬಲ್ಲ, ಮನ್ಸು ಕೂಡ ತೃಪ್ತಿ ಆಗುತ್ತೆ. ಮತ್ ನೋಡು, ಈಗ ಸೊನಾಲಿಯ ಆರೋಗ್ಯ ಕೂಡ ಸರಿ ಹೋಗ್ತಾ ಇದೆ.
ನನ್ಗೂ ಅದೇ ಇಷ್ಟ, ನಾನ್ ಮಾಡಿರೋ ಅಡಿಗೆನ ಜನ ಬಂದ್ ತಿನ್ನೋದು. ನಿಮ್ಮೆಲ್ರ ಆಶೀರ್ವಾದ ಸದಾ ನನ್ ಮಗು ಮೇಲಿರ್ಬೇಕು. ಊರಿನ ಜನರಿಗೇನೋ ಆನಂದ ಆಗ್ತಿತ್ತು. ಮನೆಯಲ್ಲೇ ಇದ್ದಂತಹ ಸುಶೀಲಾಳಿಗೆ ಆಶಾಳ ಬೆಳವಣಿಗೆ ಖುಷಿ ಕೊಡ್ಲಿಲ್ಲ. ಸುಶೀಲಾಳ ತಮ್ಮ ಅದೇ ಊರ್ನಲ್ಲಿ ಫುಡ್ ಇನ್ಸ್ಪೆಕ್ಟರ್ ಆಗಿರ್ತಾನೆ. ನೋಡ್ದ್ಯಾ ಅಣ್ಣ, ಈ ಮಳ್ಳಿ ಊಸರವಳ್ಳಿ ತರ ಆಗ್ಬಿಟ್ಟಿದ್ದಾಳೆ. ಆ ಆಶಾ ಮೊನ್ನೆವರ್ಗೂ ನನ್ ಮನೆ ಬಾಗ್ಲಲ್ಲಿ ನಿಂತು ಮೂಗೂರ್ಸ್ಕೊಳ್ತಿದ್ಲು. ಈಗ ನೋಡು ಎಷ್ಟು ಹಣ ಸಂಪಾದನೆ ಮಾಡ್ತಿದ್ದಾಳೆ.
ಸುಶೀಲಾ, ಅವಳು ಕಷ್ಟಪಟ್ಟು ತಿಂತಾ ಇದ್ದಾಳೆ.
ಕಷ್ಟನಾ? ಯಾವ ಕಷ್ಟದ ಮಾತು ಹೇಳ್ತಿದ್ಯಾ ಅಣ್ಣ? ಇದೆಲ್ಲ ಆ ಡಾಬದ್ ಕಮಾಲು. ಆಡ್ತಾ ಆಡ್ತಾ ನನ್ ಕಿವಿಗೂ ಒಂದ್ ಮಾತ್ ಬಿದ್ದಿದೆ. ಆಶಾಳ ಡಾಬಾ ಮಾಯಾವಿದು, ಅವಳೇನೋ ಮಾಟ ಮಂತ್ರ ಮಾಡಿರ್ಬೇಕು. ನನ್ಗೇನಾದ್ರೂ ಆ ರಹಸ್ಯ ತಿಳಿತು ಅಂದ್ರೆ ಆ ಡಾಬಾನ ನನ್ ವಶ ಮಾಡ್ಕೊಳ್ತೀನಿ.
ಆದ್ರೆ ಅದೇ ಹೇಗಾಗುತ್ತೆ ಆಶಾ?
ಅಣ್ಣ, ಇದಕ್ಕೋಸ್ಕರ ನೀನು ನನಗ್ ಸಹಾಯ ಮಾಡ್ಬೇಕು. ಸುಶೀಲಾ ಮತ್ತು ಅವಳಣ್ಣ ಸೇರಿ ಆಶಾಳ ಡಾಬಾಗ್ ಹೋಗ್ತಾರೆ.
ನಿನ್ನ ಹತ್ರ ಈ ಡಾಬಾಗೆ ಲೈಸೆನ್ಸ್ ಇದೆಯಾ?
ಸಾಹೇಬ್ರೆ, ಇದು ನನ್ ಮನೆ ಮಹಡಿ ಮೇಲಿರೋದು. ಇದಕ್ಕೆ ಯಾವುದೇ ಲೈಸೆನ್ಸಿನ ಅಗತ್ಯ ಇರೋದಿಲ್ಲ ಅಂತ ನಾನ್ ಅನ್ಕೊಂಡೆ. ಏನು, ನಿನ್ ಮನೆ ಮಹಡಿನ? ನಾಲ್ಕ್ ಕಾಸ್ ನೋಡಿದ ತಕ್ಷಣ ನಿನ್ ತಲೆ ತಿರುಗ್ತಿದ್ಯಾ? ಮನೆನೂ ನಂದು, ಮಹಡಿನೂ ನಂದು. ಆ ಸುಶೀಲಾ ಅವ್ರೇ, ಈ ಮನೆನ ನಾನು ಬಾಡಿಗೆಗ್ ತಗೊಂಡಿದ್ದೀನಲ್ವಾ?
ಅದೆಲ್ಲ ಬಿಡಿ, ನನ್ ಮಾತ್ ಕೇಳಿ. ಲೈಸೆನ್ಸ್ ಇಲ್ಲದೆ ಹೋಟೆಲ್ ನಡೆಸೋದು ತುಂಬಾ ದೊಡ್ಡ ಅಪರಾಧ. ಇದನ್ನ ಈ ಕೂಡ್ಲೆ ಬಂದ್ ಮಾಡಿ, ಇಲ್ಲಾಂದ್ರೆ ನೀವು ಜೈಲ್ಗೆ ಹೋಗ್ಬೇಕಾಗತ್ತೆ.
ಆಶಾಳ ಮನಸ್ಸಿಗೆ ನೋವಾಯ್ತು. ಅಂಕಲ್, ಈ ಡಾಬಾ ನಮ್ಮಮ್ಮ ಮತ್ತು ನನ್ನ ಜೀವನಕ್ಕೆ ಆಧಾರ. ಅಮ್ಮ ಸೇರು, ಮಗಳು ಚಟಾಕು. ನಿಮ್ಮಮ್ಮ ಮಾಟ ಮಂತ್ರ ಮಾಡಿ ಜನರನ್ನ ಲೂಟಿ ಮಾಡ್ತಿದ್ದಾಳೆ. ಇಷ್ಟು ಹಣ ಸಂಪಾದಿಸ್ತಿದ್ದಾಳಲ್ಲ, ಲೈಸೆನ್ಸ್ ಮಾಡಿಸ್ಕೊಳ್ಳೋದಿಕ್ಕೇನು? ಇಲ್ದಿದ್ರೆ ಈ ಕ್ಷಣನೇ ಮನೆನ ಖಾಲಿ ಮಾಡಿ. ಆಶಾ ಅಳೋದಿಕ್ಕೆ ಶುರು ಮಾಡಿದ್ಲು. ಊಟಕ್ಕೆ ಅಂತ ಬಂದ ಸದಾ ಮತ್ತೆ ಆನಂದರ ಜೊತೆ ಹಳ್ಳಿ ಇತರ ಜನರು ಸೇರಿದ್ರು.
ಸಾಹೇಬ್ರೆ, ಈ ಡಾಬಾ ನಮ್ಮ ಊರಿನ ಗೌರವ ಇದ್ದ ಹಾಗೆ. ಆಶಾ ಅಕ್ಕ ಇದನ್ನ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಇವ್ರನ್ನ ಹೆದರ್ಸ್ಬೇಡಿ. ಆಶಾ ಅಕ್ಕ ಬಡವ್ರಿಗೆ ದುಡ್ಡು ಇಸ್ಕೊಳ್ದೆ ಊಟ ಹಾಕ್ತಾ ಇದಾರೆ. ಮತ್ತೆ ಇಲ್ಲಿನ ಊಟ ಎಲ್ಲರಿಗೂ ತಾಯಿ ಅನ್ನಪೂರ್ಣೆಯ ಆಶೀರ್ವಾದ ಇದ್ದ ಹಾಗೆ. ಈ ಡಾಬಾನ ಕ್ಲೋಸ್ ಮಾಡ್ಬೇಡಿ. ಒಂದ್ ವೇಳೆ ನೀವ್ ಹೀಗ್ ಮಾಡಿದ್ರೆ ನಾವು ಊರ್ನವರೆಲ್ಲ ಸೇರಿ ಆಶಾ ಅಕ್ಕಂಗೆ ಅನ್ಯಾಯ ಆಗೋದಕ್ ಬಿಡಲ್ಲ. ಹಾ ಹಾ, ಅನ್ಯಾಯ ಆಗೋಕ್ ಬಿಡಲ್ಲ, ಅನ್ಯಾಯ ಆಗೋಕ್ ಬಿಡಲ್ಲ.
ಜನರ ಗುಂಪು ಹೆಚ್ಚಾಗ್ತಾ ಬಂತು. ಫುಡ್ ಇನ್ಸ್ಪೆಕ್ಟರು ಅಲ್ಲಿಂದ ಹೋಗೋದೇ ಒಳ್ಳೇದು ಅನ್ಕೊಂಡ್ರು.
ಸರಿ, ಈ ಊರಿಗೆ ಈ ಡಾಬಾ ಇಷ್ಟೊಂದು ಅವಶ್ಯಕತೆ ಇದ್ರೆ ನಾನಿದ್ದ ಬಂದ್ ಮಾಡ್ಸಲ್ಲ. ಆದ್ರೆ ಲೈಸೆನ್ಸ್ ಅಂತೂ ಮಾಡಿಸ್ಲೇಬೇಕು. ಒಂದ್ ವೇಳೆ ಆದಷ್ಟು ಬೇಗ ಲೈಸೆನ್ಸ್ ಮಾಡಿಸಿಲ್ಲ ಅಂದ್ರೆ ನಾನಿದ್ದ ಬಂದ್ ಮಾಡಿಸ್ತೇನೆ.
ಅಣ್ಣ ತಂಗಿ ಇಬ್ರು ಅಲ್ಲಿಂದ ಹೊರಟ್ರು. ಮನೆಗೆ ಬಂದ ಸುಶೀಲಾ ಅವರ ಅಣ್ಣನಿಗೆ ಹೇಳಿದ್ಲು, ಅಣ್ಣ, ನೀನ್ ತಪ್ಪು ಮಾಡ್ದೆ, ಅವಳನ್ನ ಹಾಗೆ ಬಿಟ್ಬಿಟ್ಟಿಯಲ್ಲ.
ಸುಶೀಲಾ, ಜನರಿಗೆ ಆಶಾ ಮೇಲೆ ಮತ್ತೆ ಅವಳ ಡಾಬಾ ಮೇಲೆ ಪ್ರೀತಿ ಇದೆ. ನಾನು ಬಲವಂತ ಮಾಡಿದ್ರೆ ಇಡೀ ಊರೇ ನನ್ನ ವಿರುದ್ಧವಾಗಿ ತಿರುಗ್ಬಿಡುತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಾನು ನನ್ನ ಕೆಲಸ ಕಳ್ಕೊಬೇಕಾಗುತ್ತೆ. ಲೈಸೆನ್ಸ್ ಮಾಡಿಸ್ಕೊಳ್ಳೋದು ದೊಡ್ಡ ವಿಷಯ ಏನಲ್ಲ. ನಾವು ಇದಕ್ಕಿಂತ ಜಾಸ್ತಿ ಅವಳನ್ನ ಹೆದರ್ಸಕ್ ಆಗಲ್ಲ. ಅವಳನ್ನ ಮನೆಯಿಂದ ಓಡಿಸಿದ್ರು ಕೂಡ ಅವಳು ಬೇರೆ ಕಡೆ ಹೋಗಿ ಡಾಬಾ ಓಪನ್ ಮಾಡ್ತಾಳೆ. ಅದಕ್ಕೆ ನೀನು ಆ ಡಾಬಾನ ಮರ್ತ್ಬಿಡು.
ಅಣ್ಣ, ಹಾಗಾಗೋದಿಕ್ ಸಾಧ್ಯನೇ ಇಲ್ಲ. ಆ ಡಾಬಾ ನಂದಾಗ್ದಿದ್ಮೇಲೆ ನಾನ್ ಅದನ್ನ ನಾಶನೇ ಮಾಡ್ಬಿಡ್ತೀನಿ. ಅಲ್ಲಿರೋ ಧಾನ್ಯನೆಲ್ಲ ಹಾಳ್ ಮಾಡ್ಬಿಡ್ತೀನಿ.
ಸುಶೀಲಾ ರಾತ್ರಿ ಡಾಬಕ್ಕೆ ನುಗ್ಗಿದ್ಲು. ಆಕೆ ಪಾತ್ರೆನ ಮುಟ್ಟಿದ ತಕ್ಷಣ ದೇವದೂತ ಪ್ರತ್ಯಕ್ಷನಾಗ್ತಾನೆ. ಸುಶೀಲಳಿಗೆ ನಂಬೋದಿಕೆ ಆಗ್ಲಿಲ್ಲ.
ಸುಶೀಲಾ, ನೀನು ದುರಾಸೆಯಿಂದ ಮತ್ತೆ ಕೆಟ್ಟ ಮನ್ಸಿಂದ ಇನ್ನೊಬ್ರಿಗೆ ಕೆಟ್ಟದ್ ಮಾಡೋದಕ್ಕೆ ಹೋಗ್ತಾ ಇದೀಯಾ. ಆದ್ರೆ ಈ ಡಾಬಾ ಕಷ್ಟ, ದಯೆ ಮತ್ತೆ ಸತ್ಯಯ ಪ್ರತೀಕವಾಗಿದೆ. ಇದಕ್ಕೆ ಯಾರು ತೊಂದರೆ ಕೊಡೋದಕ್ಕಾಗಲ್ಲ. ಒಂದ್ ವೇಳೆ ನೀನ್ ಇದಕ್ಕೆ ತೊಂದರೆ ಕೊಡೋದಕ್ಕೆ ಪ್ರಯತ್ನ ಪಟ್ರೆ ನಿನ್ನ ಪ್ರಾಣ ಕೂಡ ಹಾರು ಹೋಗುತ್ತೆ.
ಸುಶೀಲಾ ಭಯದಿಂದ ನಡುಗೋದಿಕ್ಕೆ ಶುರು ಮಾಡಿದ್ಲು. ಅಷ್ಟೊತ್ತಿಗೆ ಆಶಾ ಕೂಡ ಅಲ್ಲಿಗೆ ಬಂದ್ಲು. ಸುಶೀಲಾ ದೇವದೂತನಿಗೆ ಕ್ಷಮೆ ಕೇಳಿದ್ಲು.
ಹೇ ಸ್ವಾಮಿ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಯ್ತು, ನನ್ನನ್ನ ಕ್ಷಮಿಸ್ಬಿಡಿ.
ಕ್ಷಮೆ ಕೇಳೋದಾದ್ರೆ ಆಶಾ ಹತ್ರ ಕೇಳು. ಅವಳಿಗೆ ಸಹಾಯ ಮಾಡು, ಅವಳಿಗೆ ಜೊತೆಯಾಗಿ ನಿಂತ್ಕೋ. ಆಗ ನಿನ್ನ ಪಾಪ ಕಳೆಯುತ್ತೆ.
ನನಗೆ ನಿನ್ನ ಬೆಳವಣಿಗೆಯಿಂದ ಎಷ್ಟು ಹೊಟ್ಟೆ ಉರಿತಿತ್ತು ಅಂದ್ರೆ ಸರಿ ಯಾವುದು.